ನೀವಿಲ್ಲ ಅಂದರೆ ಇದು ಸಿಟೀಸ್ ಸ್ವಚ್ಛವಾಗಿರಲ್ಲ, ರೋಗಗಳು ಬರುತ್ತೆ, ಎಲ್ಲ ಹಾಸ್ಪಿಟ್ಲಿಗೆ ಸೇರಬೇಕಾಗುತ್ತೆ. ಅಂತಹ ನಿಟ್ಟಿನಲ್ಲಿ ಈ ಪರಿಸ್ಥಿತಿ ಇದೆ. ಬಟ್ ಅದೆಲ್ಲ ನೀವು ಸ್ವಚ್ಛ ಮಾಡಿ, ನೀವು ಜವಾಬ್ದಾರಿ ನಿಮ್ಮ ಮೇಲೆ ಹಾಕ್ಕೊಂಡು ನಮ್ಮನ್ನು ಆರೋಗ್ಯವಾಗಿಟ್ಟಿದ್ದೀರ. ಆದರೆ ಮುನ್ಸಿಪಾಲ್ಟಿಗೆ ಯಾವುದು ಬೇಕು ಅಂತ ನೋಡಿದ್ರೆ ಅದನ್ನು ಬೇಕಾದರೆ ನಾನು ಅಲ್ಲಿ ಕೇಂದ್ರ ಸರ್ಕಾರದಲ್ಲಿ ಮಾತಾಡಿ ಅದನ್ನು ಫಂಡ್ಸೋ ಇಲ್ಲಾಂದರೆ ಆ ಮಿಷನರೀಸ್ ಏನೇನು ಬೇಕೋ ಅದನ್ನೆಲ್ಲ ತೊಗೊಬಂದು ಕೊಡೋ ಜವಾಬ್ದಾರಿ ಅದು ನಂದಿರುತ್ತೆ. ಅದರಲ್ಲಿ ನಿಮ್ಮ ಪಾತ್ರನೂ ಇದೆ. ಯಾಕಂದರೆ ಆ ಸ್ಕೀಮಲ್ಲಿ ಏನಿದೆ ಅಂದರೆ ನೀವೇ ಒಂದು ಸಂಘ ಮಾಡ್ಕೋಬೇಕು, ಪೌರ ಕಾರ್ಮಿಕರೇ ಒಂದು ಸಂಘ ಮಾಡಿಕೊಂಡು ನಿಮಗೆ ಸುಮಾರು 60 to 70% loan ಕೊಡ್ತಾರೆ. ಇನ್ನು ಮಿಕ್ಕಿದ್ದು ಮುನ್ಸಿಪಾಲ್ಟಿಯಿಂದ ಫಂಡ್ಸ್ ಹಾಕಿ ಮಿಷನರೀಸ್ ಕೊಡ್ತಾರೆ. ಅದು ನಿಮ್ಮ ಕೆಲಸ ಮಾಡೋಕ್ಕೆ ನಿಮಗೆ ಈಸಿ ಆಗುತ್ತೆ. ಆ ಜವಾಬ್ದಾರಿ ನೀವು ತಗೋಬೇಕಾಗುತ್ತೆ. ಸರ್ಕಾರ ಮಾಡಬೇಕು ಸರ್ಕಾರ ಮಾಡಬೇಕು ಅಂತಲ್ಲ, ಒಂದು ಹೆಜ್ಜೆ ನೀವು ಮುಂದೆ ಬರಬೇಕು. ನೀವು ಮುಂದೆ ಬಂದು ಕೆಲಸ ಮಾಡೋಕ್ಕೆ ರೆಡಿಯಾಗಿದ್ದೀವಿ, ನಾವು ಸಿದ್ಧವಾಗಿದ್ದೀವಿ, ನಾವು ಜವಾಬ್ದಾರಿ ತೊಗೊಳ್ತೀವಿ ಅಂದರೆ ಈ ಕೇಂದ್ರ ಸರ್ಕಾರದಿಂದ ಮತ್ತು ರಾಜ್ಯ ಸರ್ಕಾರದಿಂದ ಏನೇನು ಬರುತ್ತೋ ಸವಲತ್ತುಗಳು ಅದು ಕೊಡೋಕ್ಕೆ ನಮಗೆ ಈಸಿ ಆಗುತ್ತೆ. ಯಾಕೆಂದರೆ ಅದೊಂದು ತಲೆನೋವು ಬಂತು ನನಗೆ. ಅದೆಲ್ಲ ಹೇಳಿದ ಮೇಲೆ ಆಫೀಸರ್ ಕೂತ್ಕೊಂಡು you have to make a committee sir, and ಯಾರು ಕೆಲಸ ಮಾಡ್ತಾರೋ ಪೌರ ಕಾರ್ಮಿಕರಿಗೆ ಅವರೇ ಕಮಿಟಿ ಮಾಡಬೇಕು, ಕಮಿಟಿಯಲ್ಲಿರಬೇಕು, ಅದರಲ್ಲೇ ಒಬ್ಬರು ಅಧ್ಯಕ್ಷರಿರಬೇಕು. ಸುಮಾರು 9ರಿಂದ 10 ಜನ ಕಮಿಟಿ ಮೆಂಬರ್ಗಳಾದರೆ ಈ ಸವಲತ್ತುಗಳೆಲ್ಲ ಈಸಿಯಾಗಿ ಸಿಗುತ್ತೆ ಅಂತ. ಅದಕ್ಕೆ ಆ ನಿಟ್ಟಿನಲ್ಲಿ ನಿಮಗೆ ಅದನ್ನು ಏನು ಇದಿದೆಯೋ ಸವಲತ್ತುಗಳಿದೆಯೋ ಕಮಿಷನರ್ ಸಾಹೇಬರಿಗೆ ಮತ್ತು ಅಧ್ಯಕ್ಷರಿಗೆಲ್ಲ ಹೇಳ್ತೀನಿ, ಅದನ್ನು ಉಪಯೋಗಿಸ್ಕೊಳ್ಳೋ ಜವಾಬ್ದಾರಿ ನಿಮ್ಮದಾಗುತ್ತೆ. ಇದು ಬಿಟ್ಟು ಇನ್ನು ಇಲ್ಲಿ ಇದೇ ಬರೆದಿದ್ದಾರೆ, ಈ ನಗರವನ್ನು ಸ್ವಚ್ಛವಾಗಿಡು, ಎಲ್ಲರ ಆರೋಗ್ಯವನ್ನು ಕಾಪಾಡು, ಪರಿಸರವನ್ನು ಸ್ವಚ್ಛವಾಗಿಡುವರು ಅಂತ.
ವಾಹನ ಖರೀದಿಗೆ 10 ಗ್ರಾಂ ಬೆಳ್ಳಿ ನಾಣ್ಯ, ಫುಲ್ ಟ್ಯಾಂಕ್ ಪೆಟ್ರೋಲ್, ಹೆಲ್ಮೆಟ್ ಸಂಪೂರ್ಣವಾಗಿ ಉಚಿತವಾಗಿ ಕೊಡಲಾಗುವುದು. ಇನ್ನು ಅತ್ಯಧಿಕ ಆಕರ್ಷಕ ಕೊಡುಗೆಗಳೊಂದಿಗೆ ಇಂದೇ ಭೇಟಿ ನೀಡಿ ಶ್ರೀ ವೇಣು ಟಿವಿಎಸ್ ಮಾರುತಿ ನೆಕ್ಸಾ ಶೋರೂಮ್ ಪಕ್ಕ, ಬೈಪಾಸ್, ಕೋಲಾರ. 9986833799.
ನೀವಿಲ್ಲ ಅಂದರೆ ಇದು ಸಿಟೀಸ್ ಸ್ವಚ್ಛವಾಗಿರಲ್ಲ, ರೋಗಗಳು ಬರುತ್ತೆ, ಎಲ್ಲ ಹಾಸ್ಪಿಟ್ಲಿಗೆ ಸೇರಬೇಕಾಗುತ್ತೆ. ಅಂತಹ ನಿಟ್ಟಿನಲ್ಲಿ ಈ ಪರಿಸ್ಥಿತಿ ಇದೆ. ಬಟ್ ಅದೆಲ್ಲ ನೀವು ಸ್ವಚ್ಛ ಮಾಡಿ, ನೀವು ಜವಾಬ್ದಾರಿ ನಿಮ್ಮ ಮೇಲೆ ಹಾಕ್ಕೊಂಡು ನಮ್ಮನ್ನು ಆರೋಗ್ಯವಾಗಿಟ್ಟಿದ್ದೀರ. ಆದರೆ 2-3 ದಿನ ಹಿಂದೆ ಯಾರೋ ಒಂದು ಇಬ್ಬರು ಮೂರು ಕೌನ್ಸಿಲರ್ ಮಾತಾಡ್ತಾರೆ, ಅವಾಗ ಈ ಇನ್ವಿಟೇಷನ್ ಬಂದಾಗ ಹೇಳಿದೆ, ಆರೋಗ್ಯ ಹೆಂಗಿದೆ ಪೌರ ಕಾರ್ಮಿಕರದು ಅಂತ ಹೇಳಿದ್ರು. ಹಣ 45-50 ವರ್ಷ ಅದಾದಮೇಲೆ ಪಾಪ ಅವ್ರು ಕೆಲಸ ಮಾಡೋಕ್ಕಾಗಲ್ಲ, ಎಲ್ಲ ಥರ ರೋಗಗಳು ಅವ್ರಿಗೆ ಇರುತ್ತೆ ಅಂತ ಹೇಳಿದ್ರು. ಎಲ್ಲೋ ಒಂದು ಕಡೆ ಆರೋಗ್ಯ ನಿಮ್ಮದು ಕಾಪಾಡೋ ಜವಾಬ್ದಾರಿ ನಮ್ಮದಾಗಿರುತ್ತೆ. ಆ ಹೆಲ್ತ್ ಅಂತ ಏನೊಂದು ಆರೋಗ್ಯ ಅಂತ ಏನಿದೆಯೋ ಅದನ್ನು ಕಾಪಾಡೋ ಜವಾಬ್ದಾರಿ ಇಲ್ಲಿರೋ ಶಾಸಕರಾದರೂ ಆಗಲಿ, ಸಂಸದರಾಗಲಿ, ಆಗಲಿ, ಪ್ರೆಸಿಡೆಂಟ್ ಆದರೂ ಆಗಲಿ, ಕಮಿಷನರ್ ಅದು ಅದಿರುತ್ತೆ.
ಏನು ಒಂದು ಹೆಲ್ತ್ ಬೆನಿಫಿಟ್ಸ್ ಅಂತ ಏನು ಕೊಡೋಕ್ಕೆ ರೆಡಿ ಸಿದ್ಧವಾಗಿದ್ದಾರೋ ರಾಜ್ಯ ಸರ್ಕಾರದಿಂದ, ಕೇಂದ್ರ ಸರ್ಕಾರ, ದಯವಿಟ್ಟು ಅದನ್ನೆಲ್ಲ ಉಪಯೋಗಿಸ್ಕೊಳ್ಳಿ. ಸ್ಪೆಷಲ್ಲಾಗಿ ಏನಾದರೂ ಮಾಡಬೇಕಂದ್ರೆ ದೇವರಾಜ ಅರಸ್ ಮೆಡಿಕಲ್ ಕಾಲೇಜ್ ಅವ್ರದ್ದು ಒಂದು 2-3 ಕೆಲಸಗಳು ಮಾಡಿಕೊಟ್ಟಿದ್ದೀನಿ. ನಿಮಗೇನಾದರೂ ಬೇಕು ಅಂದರೆ, ಯಾವುದಾದ್ರೂ ಸ್ಪೆಷಲ್ ಸ್ಕೀಮ್ ಆಗಬೇಕಂದ್ರೆ ಹೇಳಿ, ಮೆಡಿಕಲ್ ಕಾಲೇಜ್ ಅವ್ರಿಗೆ ಹೇಳಿ ಆ ಸ್ಕೀಮ್ಸ್ ರೆಡಿ ಮಾಡಿ ಪೌರ ಕಾರ್ಮಿಕರಿಗೆ ಸ್ಪೆಷಲ್ಲಾಗಿ ಮಾಡಿಕೊಡ್ಬೇಕು ಅಂತ ನಾನು ಒತ್ತಡ ಹಾಕ್ತೀನಿ, ಶಾಸಕರು ಒತ್ತಡ ಹಾಕ್ತಾರೆ. ಜವಾಬ್ದಾರಿ ನಾನು ತೊಗೊಳ್ತೀನಿ. ಮೆಡಿಕಲ್ ಕಾಲೇಜ್ ಅವ್ರಿಗೆ ಹೇಳಿ ಆ ಜವಾಬ್ದಾರಿ ನನ್ನದು, ಅದನ್ನು ಮಾಡಿಕೊಡ್ತೀನಿ. ಅದು ಏನಿದೆಯೋ ನೀವು ಕರೆಕ್ಟಾಗಿ ಕೂತ್ಕೊಂಡು ಮಾತಾಡಿ ಹೇಳಿದರೆ ಆ ಕೆಲಸ ಮಾಡಿಕೊಡ್ತೀನಿ ಅಂತ ಹೇಳ್ತಾ ಇದ್ದೀನಿ. ಇನ್ನೊಂದು ಸತಿ ನಿಮಗೆಲ್ಲ ನಮಸ್ಕರಿಸುತ್ತಾ, ಯಾಕೆ ನೀವಿಲ್ಲ ಅಂದರೆ ಕ್ಲೆನ್ಲಿನೆಸ್ ಇಲ್ಲ ಅಂತ ಹೇಳ್ತೀನಿ. ದಯವಿಟ್ಟು ಏನು ಇವಾಗ ಇವತ್ತು ಇಲ್ಲಿ ಎಲ್ಲರೂ ಕೂತ್ಕೊಂಡು ಮಾತಾಡ್ತೀವೋ, ಇವಾಗ ಅಷ್ಟು ಕ್ಲೀನಾಗಿ ಬಂದು ಕೂತ್ಕೊಂಡು ಇದೆಲ್ಲ ಮಾಡ್ತಾ ಇದ್ದೀವಿ, ಅದೆಲ್ಲ ನಿಮ್ಮದಿಂದ ಅಂತ ಹೇಳ್ತಾ ನಾನು ಎರಡು ಮಾತು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.